ಎಲ್ಲರ ಪ್ರೀತಿಯ ಶರಣ್ ಸರ್ ಬರ್ಲಿ ವೇದಿಕೆ ಮೇಲೆ. ಜೋರ್ ಚಪ್ಪಾಳೆ ಬರ್ಲಿ ಪ್ಲೀಸ್. ಬನ್ನಿ,
ಹಲೋ ಹಲೋ.
ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ಅಧ್ಯಕ್ಷರಿಗೆ. ನಮ್ಮ ಶರಣ್ ಸರ್ ಹೀರೋ ಆಗಿ ಮಾಡಿದ್ಮೇಲಂತೂ ಎಲ್ಲ ಸಿನಿಮಾ ವಿಕ್ಟರಿನೇ. ಯಾವಾಗ್ಲೂ ಹೀಗೆ ಖುಷಿಯಾಗಿರಿ, ಯಾವಾಗ್ಲೂ ನಮ್ಮನ್ನ ಎಂಟರ್ಟೈನ್ ಮಾಡ್ತಾ ಇರಿ.
ಹಲೋ.
ನಿಮ್ಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಹೇಳಿ ಸರ್, ಇಲ್ಲಿವರೆಗೂ ಬಂದಿದ್ದೀರಿ ಶ್ರೀ ಕ್ಷೇತ್ರಕ್ಕೆ, ಹೇಳಿ ಸರ್.
ನಮಸ್ಕಾರ ಕುಣಿಗಲ್, ಹೇಗಿದ್ದೀರಿ ಎಲ್ಲ? ಇಲ್ಲಿ ಎಲ್ಲಿ ಸೌಂಡ್ ಇಲ್ಲಿಂದ ಕೇಳಿಸ್ತಾ ಇದೆ. ಜೈ ಆಂಜನೇಯ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಆ, ಇದು ಒಂದೊಂದು ಜಾಗಕ್ಕೆ ಹೋದಾಗ ನಮಗೆ ಸಂತೋಷ, ಅತಿ ಸಂತೋಷ, ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳ್ತೀವಿ. ಕೆಲವೊಂದು ಕಡೆ ಹೋದಾಗ ಹೃದಯಕ್ಕೆ ಹತ್ರವಾಗುವಂಥ, ಮನಸ್ಸಿಗೆ ಹತ್ರವಾಗುವಂಥ, ಭಗವಂತನಿಗೆ ಹತ್ರವಾಗುವಂಥ, ಭಗವಂತನ ಸನ್ನಿಧಾನಕ್ಕಿದೆ ಅಂತೆಲ್ಲ ಇದು ಜನ್ಮಕ್ಕೆ ಸಾರ್ಥಕವಾಗುವಂಥ ಸ್ಥಳಗಳು ಕೆಲವೆಲ್ಲ. ಇದು ನಾನು ಬಂದೆ ಅಲ್ಲ, ಅವರ ಅನುಗ್ರಹ ಇದ್ದರೆ ಮಾತ್ರ ನಾವಿಲ್ಲಿ ಬರೋದಕ್ಕೆ ಸಾಧ್ಯ. ಇಲ್ಲಿಗೆ ನಾವು ಬಂದಿದ್ದೀನಿ ಅಂತ ಅನ್ನೋದಾಯಿತು ಅಂತಂದರೆ ಆ ಭಗವಂತ ನಮ್ಮನ್ನು ಕರೆಸ್ಕೊಂಡಿದ್ದಾನೆ ಅಂತ ಅನ್ನೋವಂಥದ್ದು. ಇದು ಜನ್ಮಕ್ಕೆ ಆಗಾಗ ಆಗಾಗ ಸಿಗುವಂಥ ಒಂದು ಪುಣ್ಯ ಅದು. ಇವತ್ತು ನಾವೆಲ್ಲರೂ ಕೂಡ ಈ ಒಂದು ಸಮಾರಂಭಕ್ಕೆ ನಾವು ಸೇರ್ಕೊಂಡಿದ್ದೀವಿ ಅಂತ ಅನ್ನೋದಾಯಿತು ಅಂತಂದರೆ ಬಹಳ ಕಮ್ಮಿ ಜನಕ್ಕೆ ಈ ಥರದೊಂದು ಯೋಗ ಸಿಗುತ್ತೆ. ಇವತ್ತು ನಾವೆಲ್ಲರೂ ಕೂಡ ಪುಣ್ಯವಂತರೇ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಊರಿಗೆ, ಈ ಭಗವಂತನ ಸನ್ನಿಧಾನಕ್ಕೆ ಇವತ್ತು ನಾವು ಬಂದಿದ್ದೀವಿ ಅಂತ ಅನ್ನುವಂಥದ್ದು. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಗುರೂಜಿಯವರು, ಅವರಿಗೆ ನಿಜಕ್ಕೂ ಕೂಡ ಈ ಎಲ್ಲ ಪುಣ್ಯ, ಈ ಎಲ್ಲ ಪುಣ್ಯ ನಿಮಗೆ ಸೇರಬೇಕು ಗುರುಗಳೇ. ನಾನು ಅವರ ಜರ್ನಿ, ಅವರ ಟ್ರಾವೆಲ್ನ ನಾನು ಕೇಳ್ತಾ ಬಂದೆ. ಎಷ್ಟು ಆದರ್ಶ ಪೂರ್ವಕವಾಗಿದೆ ಆ ಜರ್ನಿ ಅಂತ ಅನ್ನೋದಂತಂದರೆ ನಮಗೆಲ್ಲ ಖಂಡಿತವಾಗ್ಲೂ ನಾವು ಒಂದು ಒಬ್ಬ ಮನುಷ್ಯ ಒಂದು ಮಟ್ಟಕ್ಕೆ ಹೋದಾಗ ಮಾತ್ರ ನಮ್ಗೆ ಹಿಂಗೆ ಕಾಣಿಸುತ್ತೆ.
ಹೌದು
ಇಲ್ಲಿಂದ ಬೆಳೆದು ಬಂದಿರುತ್ತೆ ಒಂದು ಒಂದು ವ್ಯಕ್ತಿ, ಒಂದು ವ್ಯಕ್ತಿತ್ವ ಹಿಂಗೆ ಬೆಳೆದು ಬಂದಿರುತ್ತೆ. ಅವರು ಒಂದು ಹತ್ತು ನಿಮಿಷ ಅವ್ರ ಕಥೆನ ಹೇಳಿದ್ರು ನನಗೆ, ಮೈ ಜುಮ್ ಅಂತನ್ನತ್ತೆ ನಮಗೆ. ಗುರುಗಳೇ, ನಿಮಗೆ ಖಂಡಿತವಾಗ್ಲೂ ಆ ಭಗವಂತನ ಆಶೀರ್ವಾದ, ಅನುಗ್ರಹ ಇರೋದರಿಂದ ನಮ್ಮಗಳೆಲ್ಲರ ಜೊತೆಯಲ್ಲಿ ಇನ್ನೂ ಅತಿ ಹೆಚ್ಚು ವರ್ಷಗಳು ನಮ್ಮನ್ನೆಲ್ಲ ಮಾರ್ಗದರ್ಶನ ಮಾಡ್ತಾ ಎಲ್ಲರಿಗೂ ಒಂದಿಷ್ಟು ಕೋಟ್ಯಾಂತರ ಜನಕ್ಕೆ ಸ್ಫೂರ್ತಿದಾಯಕವಾಗಬೇಕು ಅಂತ ಅನ್ನುವಂಥದ್ದು ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಇವತ್ತು ಶಿವರಾತ್ರಿಯ ದಿವಸ.
ಹೌದು.
ಇವತ್ತು ನನ್ನನ್ನು ಇಲ್ಲಿ ಬರಮಾಡ್ಕೊಂಡಿರುವಂಥ ಕುಣಿಗಲ್ಲಿನ ಮಣ್ಣಿಗೆ, ಕುಣಿಗಲ್ಲಿನ ಜನಕ್ಕೆ ಅಭಾರಿ.
ಹಾ
ಮತ್ತು ಋಣಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಖಂಡಿತವಾಗ್ಲೂ ಇವತ್ತಿನ ಈ ಶಿವರಾತ್ರಿ ಹಬ್ಬ ಇವತ್ತು ನಿಮ್ಮ ಮುಂದೆ ಇಲ್ಲಿ ಬಂದಿದ್ದೀನಿ ಅಂತ ಅನ್ನೋದಕ್ಕೆ ನೀವುಗಳು ಕೊಟ್ಟಂಥ ಒಂದು ಸ್ಥಾನ, ನೀವುಗಳು ಕೊಟ್ಟಂಥ ಒಂದು ಜಾಗ ಅದು. ಖಂಡಿತವಾಗ್ಲೂ ಆ ಪರಶಿವ ಎಲ್ಲರಿಗೂ ಅನುಗ್ರಹ ಮಾಡಲಿ. ಈ ಶಿವರಾತ್ರಿ ಇನ್ನೂ ಅತಿ ಹೆಚ್ಚು ದೊಡ್ಡ ವರ್ಷ ವರ್ಷ ಮುಂದೆ ಬರುವಂಥ ಎಲ್ಲ ವರ್ಷಗಳನ್ನು ಕೂಡ ಇನ್ನೂ ಅತಿ ಹೆಚ್ಚು ಇನ್ನೂ ವಿಜೃಂಭಣೆಯಿಂದ ಆಚರಿಸುವಂಥ ಅನುಗ್ರಹ ಆ ಪರಶಿವ ಕೊಡಲಿ ಮತ್ತು ಹನುಮಂತ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶರಣ್ ಸರ್ ಅವರ ಮೊದಲನೇ ಸಿನಿಮಾಯಿಂದ ಹಿಡಿದು ಈಗಿನ ಸಿನಿಮಾವರೆಗೂ ನಮ್ ಎಲ್ಲರನ್ನ ನಗಿಸ್ಕೊಳ್ತಾನೆ ಬಂದಿದ್ದೀರಿ. ಆ, ನಗ್ಸೋದು ತುಂಬಾ ಕಷ್ಟವಾದಂಥ ವಿಷಯ. ನಾವು ಥಿಯೇಟರ್ಗೆ ಹೋಗ್ತೀವಿ ಅಂದ್ರೆ ನಮಗೆ ಗೊತ್ತು, ಮೈಂಡಲ್ಲೇ ಸೆಟ್ ಮಾಡ್ಕೊಂಡ್ಬಿಡ್ತೀವಿ, ಶರಣ್ ಸರ್ ಸಿನಿಮಾಗೆ ಹೋಗ್ತಾ ಇದೀವಿ, ಸೂಪರ್ ಡೂಪರ್ ನಗು ಅಂತೂ ಇದ್ದೇ ಇರುತ್ತೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಶರಣ್ ಸರ್ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ, ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ದಾರೆ ಕೂಡ. ಒಂದು ಹಾಡು ಹೇಳ್ಬೋದಾ ಸರ್? ಇಲ್ಲಿವರೆಗೂ ಬಂದಿದ್ದೀರಿ ಪ್ಲೀಸ್.
ನೋಡಿ, ನಾನು ಪಾತ್ರ ಮಾಡೋವನಷ್ಟೇ, ಹಾಡು ಹಾಡೋವನಲ್ಲ. ದಯವಿಟ್ಟು ಅವೆಲ್ಲ ಬೇಡ.
ಸರ್, ನೀವು ನಿಮ್ಮ ಸಿನಿಮಾಗಳಲ್ಲಿ ಹಾಡಿರೋದನ್ನ ನಾವೇ ಇದೇ ಕಿವಿಯಾರ ಕೇಳಿಸ್ಕೊ ಒಂದೇ ಒಂದು ಲೈನ್ ಹಾಡ್ಬೋದಾ ಸರ್?
ಇಲ್ಲ, ಏನು ಗೊತ್ತಾ, ಇದು ನಮ್ಮದು ಈ ದೇವರ ಹಾಡುಗಳು ಯಾವುದೂ ಇರಲ್ಲ.
ಇಲ್ಲ ಸರ್,
ಈಗೆಲ್ಲ ಶಿವರಾತ್ರಿ ಹಬ್ಬಕ್ಕೆ ಎಲ್ಲರನ್ನು ಕೂಡ ದೇವರ ಹಾಡುಗಳು ಹಾಡ್ತಾ ಇದ್ದಾರೆ.
ಇಲ್ಲ ಸರ್, ಎಲ್ಲರೂ ಸಿನಿಮಾ ಹಾಡುಗಳು ಹಾಡ್ತಾರೆ ಸರ್.
ನಮ್ದೆಲ್ಲ ಬರೀ ಟಪಾಲ್ ಡುಬುಲ್ ಡಿಮಿಲ್ ಡಿಮಿಲ್ ಹಾಡುಗಳು.
ಟಪ್ಪಂಗುಚಿ ಹಾಡುಗಳಿಗೂ ರೆಡಿ ಆಗಿದ್ದಾರೆ ಸರ್.
ಸೊ ನಮ್ಮಿಂದನೇ ಶುರುನಾ?
ಹಾ, ನಿಮ್ಮಿಂದಲೇ ಶುರು.
ಆಯಿತು. ನಿಮ್ಮೆಲ್ಲರ ಕೋರಿಕೆ ಮೇಲೆ ಇದು ಈ ಕಾರ್ಯಕ್ರಮ ಮನರಂಜನೆಯೂ ಕೂಡ ಇಲ್ಲಿರೋದ್ರಿಂದ ಹಾಡು ಅನಿವಾರ್ಯ. ಏನಾದ್ರು ಹಾಡಿನಲ್ಲಿ ತಪ್ಪು ಬಂದರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ ಅಂತ ಕೇಳ್ತಾ ಎರಡು ಹಾಡು, ನನ್ನ ಸಿನಿಮಾ ಅಧ್ಯಕ್ಷ ಸಿನಿಮಾದೊಂದು ಹಾಡು, ಓಕೆನಾ? ಅದು super. Thank you
ಬನ್ನಿ ನಮ್ಮ ಅಧ್ಯಕ್ಷರಿಗೆ ಜೋರ್ ಚಪ್ಪಾಳೆ. super ಅಧ್ಯಕ್ಷರೇ, ನಿಮ್ಮನ್ನ ಇಷ್ಟು ಸುಲಭವಾಗಿ ಹೋಗೋದಕ್ಕೆ ಬಿಡೋದಿಲ್ಲ.
thank you thank you so much
ನಮ್ಮ ಶ್ರೀ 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 ಡಾಕ್ಟರ್ ಧನಂಜಯ ಗುರುಜಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಕ್ಕಲ ಹಾಡಿದ್ರು, ಬನ್ನಿ ಜೋರ್ ಚಪ್ಪಾಳೆ ಪ್ಲೀಸ್.
Chetan.
ಬನ್ನಿ ಪ್ಲೀಸ್, ಬನ್ನಿ ನಮ್ಮ ಗುರುಜಿಗೆ ಜೋರ್ ಚಪ್ಪಾಳೆ ಪ್ಲೀಸ್. ನಮ್ಮ ಶರಣ್ ಸರ್ ಇಲ್ಲಿವರೆಗೂ ಬಂದ್ರು, ನಮ್ ಎಲ್ಲರ ಜೊತೆ ಮಾತಾಡಿದ್ರು, ನಮ್ ಎಲ್ಲರನ್ನ ಮನೋರಂಜಿಸಿದ್ರು. ಆ ಶ್ರೀರಾಮನ ರಕ್ಷೆ ಹಾಗೆ ಆಂಜನೇಯನ ಶಕ್ತಿ ಎರಡೂ ಅವ್ರ ಜೊತೆ ಯಾವಾಗ್ಲೂ ಇರ್ಲಿ, ನಮ್ಮನ್ನ ಹೀಗೆ ಯಾವಾಗ್ಲೂ ಸದಾ ಕಾಲ ನಗಿಸ್ತೀರಿ ಅಂತ ಹೇಳ್ತಾ, ಆ, ಈಗ ನಮ್ಮ ಗುರುಜಿ ಕಡೆಯಿಂದ ನಮ್ಮ ಪುಟ್ಟ ಕಾಣಿಕೆ ನಿಮಗೆ. ಅತುಲಿತ ಬಲಧಾಮಂ ಸ್ವರ್ಣ ಶೈಲಾಭದೇಹಂ ಧನುಜವನ ಕೃಶಾನಂ ದಾನಿನಾಮಗ್ನಗಣ್ಯಂ ಸಕಲ ಗುಣಾಧೀಶ ನಿಧಾನಂ ವಾನರಾಣಾಮಧೀಶಂ ಶ್ರೀ ರಘುಪತಿ ವರದೂತಂ ವಾತಜಾತಂ ನಮಾಮಿ. ಆ ಆಂಜನೇಯ ಯಾವಾಗ್ಲೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಬನ್ನಿ ಜೋರ್ ಚಪ್ಪಾಳೆ ನಮ್ಮ ಶರಣ್ ಸರ್ಗೆ. Thank you so much.
Popcorn, popcorn, popcorn. ಕಡಲೆ ಬರ್ಫಿ, ಪಾಪ್ಕಾರ್ನ್.
Thank you Guruji, ಧನ್ಯವಾದಗಳು. Thank you sir, thank you ಗುರುಗಳೇ, ಧನ್ಯವಾದಗಳು. ನಮ್ಮ ಎಲ್ಲ ಕಲಾವಿದರು ಇಲ್ಲಿವರೆಗೂ ಕಳ್ಸಿದಿರಿ, ನಮ್ಮೆಲ್ಲರಿಗೂ ಅವಕಾಶ ಕೊಟ್ಟಿದ್ದೀರಿ ಇಲ್ಲಿ ಬಂದು ಪರ್ಫಾರ್ಮ್ ಮಾಡೋದಕ್ಕೆ. ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಸರಿ ಸರಿ, ಪುನಃ ಪುನಃ ಕರೀತಾನೆ ಇರ್ತೀನಿ ನಮ್ಮ ಗುರುಗಳನ್ನ ವೇದಿಕೆ ಮೇಲೆ. ನಮ್ಮೆಲ್ರಿಗೂ ಅವರ ಆಶೀರ್ವಾದ ಖಂಡಿತವಾಗ್ಲೂ ಬೇಕು ಅಂತ ಹೇಳ್ತಾ ಮುಂದಿನ ಹಾಡನ್ನ ಕೇಳುವಂತಹ ಸಮಯ. ಹಾಗೆ ಆ, ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಭಟ್ರು ಬಂದಿದ್ದಾರೆ, ಯೋಗರಾಜ್ ಭಟ್ರು ಸರ್. ತಮ್ಗೆ ನಮ್ಮ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ಬರ್ಲಿ ಜೋರ್ ಚಪ್ಪಾಳೆ ಅವರಿಗೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಕರಟಕ ದಮನಕ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇವತ್ತು ಇವತ್ತು ಕರೆಕ್ಟ್, ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಶಿವಣ್ಣ ಹಾಗೂ ಪ್ರಭುದೇವ ಸರ್ ಅವರ ಸಿನಿಮಾ. ಅದ್ರ ಬಗ್ಗೆ ಮಾತಾಡೋಣ, ಸಾಕಷ್ಟು ಮಾತಾಡೋದು ಬಾಕಿ ಇದೆ ಅಂತ ಹೇಳ್ತಾ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ವೇದಿಕೆ ಮೇಲೆ ಬರ್ತಾರೆ ನಮ್ಮ ಭಟ್ರು ಅಂತ ಹೇಳ್ತಾ.